ಲಿಂಗಾಯ ನಮಃ. ಎಲ್ಲ ಪರಮಪೂಜ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ವಂದಿಸಿ ಎಲ್ಲ ಅತಿಥಿಗಳವರಲ್ಲಿ ವಿ ಸಿದ್ದರಾಮಣ್ಣ ಅಂತಲೇ ಹೆಸರದ ವಿ ಅಂತ ಐತ್ ಮೊದಲು. ಭಾಳ ಜನ ಅಂತಿದ್ರು ವಿಶ್ವ ಕಲ್ಯಾಣ ಸಿದ್ ಸಿದ್ದರಾಮಣ್ಣವ್ರಂತ, ವಿಶ್ವ ಕಲ್ಯಾಣದಿಂದ ಬಂದಾರ, ವಿಶ್ವ ಕಲ್ಯಾಣ ಮಿಷನ್. ನಾನು ಮೊದಲಿಂದನೂ ನೋಡ್ತಾ ಇದ್ದೆ. ನಾನು ಪೂಜ್ಯ ಲಿಂಗಾನಂದ ಅಪ್ಪುಗಳವ್ರ ಜೊತೆಗೆ ಈಗ ಅದೇ ಮಾತಾಡ್ಕೊಂಡು ಬರ್ತಾ ಇದ್ದೆ. ನಮ್ಮ ಅಪ್ಪುಗಳಿಗೆ ಹೇಳ್ತಾ ಇದ್ದೆ, ಇಳಕಲ್ ಅಪ್ಪುಗಳಿಗೆ. ಹೈದರಾಬಾದ್ನಲ್ಲಿ ದ್ವಿತೀಯ ಸಮ್ಮೇಳನದ ಸಂದರ್ಭದಲ್ಲಿ ನಮ್ಮ ಅಪ್ಪುಗಳು ಇದ್ರಲ್ಲಿ. ಹೀಗಾಗಿ ಯಾವಾಗಲೂ ಸಮೇತವಾಗಿ ಅದೇ ಒಂದು ಮಹಾಸಂಸ್ಥೆಯಿಂದ ಬಂದರು ಅವರು, ವಿಶ್ವ ಕಲ್ಯಾಣ ಮಿಷನ್ದಿಂದ ಬಂದರು. ಪೂಜ್ಯ ಲಿಂಗಾನಂದ ಅಪ್ಪುಗಳವರ ಪ್ರಭಾವ ಅವರಿಗೆ ಪ್ರಖರವಾಗಿರೋದ್ರಿಂದ, ಜೊತೆಗೆ ಮಾತಾಜಿಯವರ ಜೊತೆಗೆ ಪ್ರೀತಿ, ಆ ಸಾಹಿತ್ಯ ಸಂಗೀತ ಅಲ್ಲೇ ಹುಟ್ಕೋತದೆ. ಹುಟ್ಕೋಬೇಕಾಗ್ತದ್ರೆ ಒಂದು ಏನಾದ್ರು ಬೇಸ್ಮೆಂಟ್ ಬೇಕಾಗಿ. ಇವತ್ತು ನಾವು ಪ್ರಾಂಜುವಲ ಮನಸ್ಸಿಂದ ಒಪ್ಕೋಬೇಕು. ಅದ್ರ ಜೊತೆ ಜೊತೆಗೆ ಜೊತೆ ಜೊತೆಗೆ ಹಂಗೆ ಅಲ್ಲಿಂದ ಬಂದ ಬಳಿಕ ಪೋಷಣೆ ಆಗ್ಬೇಕಲ್ಲ ಚಂದ. ಅದೇನಾದ್ರೂ ಅದ್ಭುತವಾಗಿ ಪೋಷಣೆ ಆಗಿದ್ರೆ ಅದು ಭಾಲ್ಕಿ ಮಟ್ಟದಲ್ಲಿ ಪೋಷಣೆ ಆದ್ರಂತ ನಾನು ಅನ್ಕೋತೀನಿ. ಭಾಲ್ಕಿ ಮಟ್ಟದಲ್ಲಿ ದೊಡ್ಡ ಅಪ್ಪಗಳವರು, ಅತ್ಯಂತ ಅಂತರಂಗದ ಶಿಷ್ಯರವರು, ಚನ್ನಬಸವ ಪಟ್ಟದೇವರು ಶಿಷ್ಯರು. ಇಡೀ ಸಂಪೂರ್ಣವಾಗಿ ಅವರ ಬದುಕು ಬಾಳವೆಯನ್ನು ಎಲ್ಲ ಚೆಂದಾಗಿ ಪ್ರೊಟೆಕ್ಟ್ ಮಾಡೋದು. ಆ ಪ್ರೊಟೆಕ್ಟ್ ಮಾಡಿ ಕೊನೆಯವರೆಗೆ ಕೂಡ ಹೋದ್ ಸರಿ ಬ ಕಾರ್ಯಕ್ರಮದಲ್ಲಿ ಹೋದ ಬೇಸಿಗೆಯಲ್ಲಿ ಅವ್ರು ಅಲ್ಲೇ ಇದ್ರು, ಇಲ್ಲಿವರೆಗೆ ಅಲ್ಲೇ ಇದ್ರು. ಒಂದು ಮೂರ್ನಾಲ್ಕು ತಿಂಗಳಂದ್ರೆ ಬಂದಾರೆ ಇಲ್ಲಿಗೆ. ಹೀಗಾಗಿ ಅವ್ರಿಗೆ ಪ್ರತ್ಯೇಕವಾದ ರೂಮ್ ಇಟ್ಟು ಅವ್ರಿಗೆ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿ ಚೆಂದಾಗಿ ಬರೋದು ಹೋಗೋದು, ಮತ್ತೆ ಕಳೆ ಕಳೆಯಿಂದ ಕೇಳೋದು. ಈ ಸಂದರ್ಭದಲ್ಲಿ ನಮ್ಮ ಸತ್ಯಮೇಧಾವತಿ ತಾಯಿಯವರನ್ನು ನೆನೆಸ್ಬೇಕು. ಅವ್ರಿಗೆ ಒಂದು ಚಪ್ಪಾಳೆ ಹೊಡೀರಿ ತಾವು ದಯವಿಟ್ಟು. ನಮ್ಮ ಇವರು ಬಂದಿದ್ದಾರೆ, ಚಿನ್ಮಯಾನಂದ ಸ್ವಾಮೀಜಿಯವರು ಇದ್ರಾಗಿಲ್ಲ, ಎಲ್ಲೇ ಕುಂತ ಕಾಣಕತ್ತಾರ. ಹಾ, ಅಲ್ಲಿ ಕೂತಾರ ನೋಡ್ರಿ, ಅಲ್ಲಿ ಟವಲ್ ಸುತ್ಕೊಂಡು ಕೂತಾರ, ಬಟ್ ಅವ್ರು ದೂರ ಹೋಗ್ಯಾರ ಅವ್ರು. ಚಿನ್ಮಯಾನಂದ ಗುರೂಜಿ ಅವರು ಜೊತೆಗೆ ಸತ್ಯಮೇಧಾವತಿ ಅವರು ಇಷ್ಟು ಚಂದ ಸೇವೆ ಮಾಡ್ಯಾರಲ್ಲ, ಯಾವ ಮಗ ಸೊಸಿ ಮಾಡಕ್ ಸಾಧ್ಯ ಇಲ್ಲ, ಯಾವ ಭಕ್ತರು ಮಾಡಕ್ ಸಾಧ್ಯ ಇಲ್ಲ. ಸತತವಾಗಿದ್ದು ಸತತವಾಗಿ ಅವ್ರು ಏನೇನು ಪ್ರಸಾದ ಬೇಕು, ಯಾವ ಟೈಪ್ ಐಟಮ್ಸ್ಗಳು ಬೇಕು, ಅವ್ರು ಏನು ಸಿಟ್ಟುಪಟ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರ ಸಮೇತ ಹ್ಞೂನ್ರಪ್ಪ ಹ್ಞೂನ್ರಿ ಬುದ್ಧಿ ಅಂತ ತಿಳ್ಕೊಂಡು ಭಾಳ ಸುಂದರವಾಗಿ ಸರಿ ಬಾಲ್ಕಿ ಗುರುಕುಲದಲ್ಲಿ ನಮ್ಮ ಕಲ್ಯಾಣದಲ್ಲೇ ಅಪ್ಪಗಳು ಅವ್ರದ್ದೇನು ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯಲ್ಲೇ ಇಟ್ಟಿದ್ರು. ಅವರು ಸತತವಾಗಿ ಬಂದು ಬಂದು ಸೇವೆ ಮಾಡ್ತಾಯಿದ್ರು. ಇವತ್ತು ಅವ್ರು ನೆನೆಸಲೇಬೇಕಾಗ್ತದೆ ನಾವು. ಹೀಗಾಗಿ ಭಾಲ್ಕಿ ಮಠ ಜೊತೆಗೆ ವಿಶ್ವ ಕಲ್ಯಾಣ ಮಿಷನ್ ಪೂಜ್ಯ ಲಿಂಗಾನಂದ ಅಪ್ಪಗಳವರು, ಮಾತಾಜಿಯವರು, ಗಂಗಾ ಮಾತಾಜಿಯವರು ಇಲ್ಲಿ ಬಂದಿದ್ದಾರೆ. ಅದೊಂದು ಅದ್ಭುತವಾಗಿರುವಂಥ ಒಂದು ಸಂಬಂಧ ಸ್ಪಂದನ ಇದೆ. ಅದ್ರ ಜೊತೆಗೆ ಅವ್ರು ಬರ್ತಾ ಬರ್ತಾ ಏನಾಯ್ತು ಅಂತ ಕೇಳಿದ್ರೆ ಸ್ವಲ್ಪ ಮಾಂತಪ್ಪಗಳ ಕಡೆ ಹೆಚ್ಚು ಸೆಳೆಯಕತ್ತಿ ಬಿಡಿತು ಅವ್ರಿಗೆ. ಯಾಕಂದ್ರೆ ನಾನು ಅಲ್ಲೇ ಇದ್ದವ್ನು ಮಾಂತಪ್ಪಗಳ ಕಡೆ. ಅವರು ಬರ್ತಾ ಬರ್ತಾ ಒಂದು ಎಂಡಿಂಗ್ ಅಂತ ಬೇಕಲ್ಲ, ಒಂದು ಏನಾದರೂ ಒಂದು ಎಂಡ್ ಬೇಕು. ಹೀಗಾಗಿ ಶರಣ ಸಿದ್ಧಾಂತ ವಿದ್ಯಾಪೀಠದಲ್ಲಿ ಅಮ್ಮ ಹಮ್ಮಿಕೊಳ್ಳುವಂಥ ಪ್ರತಿಯೊಂದು ಶಿಬಿರದಲ್ಲಿ ಯಾರಾದರ ಮುಂದಾಳತ್ವದಲ್ಲಿ ಆ ಸಾಲುಗಳಲ್ಲಿ ಘೋಷಣೆಯನ್ನು ಮಾಡ್ಕೊಂತ ಮೊದಲು ನಿಂತವರೇ ನಮ್ಮ ವಿ ಸಿದ್ದರಾಮಣ್ಣವರು. ಅದ್ರಾಗ ಏನೋ ಗೊತ್ತಿಲ್ಲೇ ಇಲ್ಲ.